ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಸಂಖ್ಯಾಶಾಸ್ತ್ರದ ಕುರಿತು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸಂಖ್ಯಾಶಾಸ್ತ್ರ ಯಾರೆಲ್ಲ 1ನೇ ತಾರೀಕಿಗೆ ಹುಟ್ಟಿದ್ದೀರಾ, ಮತ್ತೆ 10ನೇ ತಾರೀಕಿಗೆ ಹುಟ್ಟಿದ್ದೀರಾ, 19ನೇ ತಾರೀಕಿಗೆ ಹುಟ್ಟಿದ್ದೀರಾ ಹಾಗೂ 28ನೇ ತಾರೀಕಿಗೆ ಹುಟ್ಟಿದ್ದೀರಲ್ಲ, ಇವರ ಒಂದು ಬರ್ತ್ ನಂಬರ್ ಬಂದ್ಬಿಟ್ಟು 1 ಆಗಿರ್ತದೆ. ಇವರ ಒಂದು ಅಧಿಪತಿ ಯಾರಪ್ಪ ಅಂತಂದ್ರೆ ರವಿ, ಅಂದ್ರೆ ಸೂರ್ಯ. ಈ ವ್ಯಕ್ತಿಗಳಿಗೆ ವಿಶೇಷವಾಗಿ ನಾಯಕತ್ವದ ಗುಣ ತುಂಬಾ ಚೆನ್ನಾಗಿರ್ತದೆ. ಇಂಡಿಪೆಂಡೆಂಟ್ ಆಗಿ ಯೋಚನೆ ಮಾಡ್ತಕ್ಕಂತ ಒಂದು ಶಕ್ತಿ ಇರ್ತದೆ ಹಾಗೂ ಇವರ ಒಂದು ಸೃಜನಶೀಲತೆ ತುಂಬಾ ಚೆನ್ನಾಗಿರ್ತದೆ. 2025ರಲ್ಲಿ ಈ ಬರ್ತ್ ನಂಬರ್ 1 ಯಾರ್ದಾಗಿರ್ತದಲ್ಲ ಅವ್ರದ್ದು ಯಾವ ತರ ಅವ್ರದ್ದು ವೈಯಕ್ತಿಕ ಜೀವನ, ಕುಟುಂಬ ಜೀವನ, ಆರ್ಥಿಕ ಜೀವನ ಎಲ್ಲ ಯಾವ ತರ ಇದೆ, ಅವ್ರದ್ದು 2025 ಹೇಗ್ ಬರ್ತಿದೆ ಅಂತಕ್ಕಂಥದ್ದನ್ನ ಇವತ್ತು ನಾನು ನಿಮ್ಮೊಟ್ಟಿಗೆ ಚರ್ಚೆ ಮಾಡಲಿದ್ದೇನೆ. ಸಂಖ್ಯೆ 1ರ ವ್ಯಕ್ತಿಗಳು ಸಾಮಾನ್ಯವಾಗಿ ಸ್ವತಂತ್ರ, ಆತ್ಮವಿಶ್ವಾಸ ಹಾಗೂ ನಿರ್ಧಾರ ತೆಗೆದುಕೊಳ್ಳಲ್ಲಿ ತುಂಬಾ ಚೆನ್ನಾಗಿ ನಿರ್ಧಾರ ತೆಗೆದುಕೊಳ್ತಾರೆ. ಇವರು ಇತರರ ಹಾದಿಯನ್ನ ಅನುಸರಿಸೋದಕ್ಕಿಂತ ಸ್ವಂತ ಯೋಚನೆ ಮಾಡ್ತಕ್ಕಂತಹ ಶಕ್ತಿಯನ್ನ ಹೊಂದಿರ್ತಾರೆ. ತಮ್ಮದೇ ಆದಂತಹ ಒಂದು ಹಾದಿಲಿ ನಡಿಲಿಕ್ಕೆ ಇಷ್ಟಪಡ್ತಾರೆ. ಅಧಿಕಾರ, ಹುದ್ದೆ ಹಾಗೂ ಎಲ್ಲದರ ಒಂದು ಬಲ ಇವರಿಗೆ ಆಲ್ಮೋಸ್ಟ್ ಇದ್ದೇ ಇರ್ತದೆ. ಒಳ್ಳೆ ಒಂದು ಜಾಬಲ್ಲಿ ಇರ್ತಾರೆ. ಮತ್ತೆ ಇವರು ಇತರರನ್ನ ಇನ್ಸ್ಪಿರೇಷನ್ ಮಾಡ್ತಿರ್ತಾರೆ, ಮಾರ್ಗದರ್ಶನ ಮಾಡಿ ಅವರನ್ನು ಕೂಡ ಪ್ರೇರೇಪಣೆ ಮಾಡಿ ಅವ್ರ ಲೈಫಲ್ಲಿ ಸಕ್ಸಸ್ ಕಾಣೋ ತರ ಮಾಡ್ತಾರೆ. ಸರ್ಕಾರಿ ಕೆಲಸಗಳಲ್ಲಿ ಮತ್ತು ಇವರಿಗೆ ವಿಶೇಷವಾಗಿ ಎಲ್ಲಾ ಒಂದು ಸರ್ಕಾರಿ ಕೆಲಸದ ಜಾಬ್ ಸಿಕ್ಕಿರ್ತದೆ. ಯಾರ್ಯಾರು ಪ್ರಯತ್ನ ಮಾಡ್ತಿರ್ತೀರಲ್ಲ, ಲಕ್ಕಿ ನಂಬರ್ 1 ನಂಬರ್ ಅಲ್ಲಿ ಹುಟ್ಟಿದವರು ಅಂದ್ರೆ not only 1, ನಾನು ಹೇಳಿದ್ದಲ್ಲ 1 ಇರ್ಬೋದು, 10 ಇರ್ಬೋದು, 28 ಇರ್ಬೋದು. ಈ ತರ ಕೂಡಿಸಿದ್ರೆ ಎರಡೂ ನಂಬರ್ನ ಕೂಡಿಸಿದ್ರೆ ಟೋಟಲ್ ಆಗಿ ಲಾಸ್ಟ್ 1 ಬರಬೇಕು. ಆ ತರ ಇದ್ದವರು ಒಂದು ಭವಿಷ್ಯವಾಣಿಯನ್ನ ನಾನು ಇವತ್ತು ನಿಮ್ಮೊಟ್ಟಿಗೆ ಹೇಳ್ತಾ ಇದ್ದೀನಿ. ಅದು ಈ ವರ್ಷದ ಭವಿಷ್ಯವಾಣಿ. ಮತ್ತೆ ಸರ್ಕಾರಿ ಕೆಲಸಗಳಲ್ಲಿ ಇವರಿಗೆ ತುಂಬಾ ಚೆನ್ನಾಗಿ ನಿಪುಣತೆ ಇರ್ತದೆ, ಆಲ್ಮೋಸ್ಟ್ ಒದಗಿ ಬರ್ತದೆ. ಮತ್ತೆ ಅವರು ಹೇಗೆ ಒಂದು ಯಾವ್ದಾದ್ರು ಒಂದು ಟಾಪಿಕ್ ಅಲ್ಲಿ ಅವರಿಗೆ ಕೆಲಸ ಕೊಟ್ರೆ ಅದನ್ನ ಹೇಗೆ ಪೂರ್ಣಗೊಳಿಸಬೇಕು ಅಂತಕ್ಕಂತಹ ಒಂದು ಸ್ಪಷ್ಟತೆ ಅವರಲ್ಲಿ ತುಂಬಾ ಚೆನ್ನಾಗಿರ್ತದೆ. 2025ರಲ್ಲಿ 1 ನಂಬರ್ ವ್ಯಕ್ತಿಗಳಿಗೆ ಹಲವಾರು ಅವಕಾಶಗಳು ಒದಗಿ ಬರ್ತವೆ. ಅವರ ಒಂದು ವೃತ್ತಿ ಜೀವನದಲ್ಲಿ ಹೊಸ ಹೊಸ ಯೋಜನೆಗಳು ಮತ್ತು ಪ್ರಾರಂಭ ಮಾಡಲಿಕ್ಕೆ ಒಂದು ಸೂಕ್ತವಾದಂತಹ ಇಯರ್ ಅಂತ ಹೇಳ್ಬೋದು. ಅವರಲ್ಲಿ ವಿಶೇಷವಾಗಿ ಆಗ್ಲೇ ಹೇಳಿದಿರೋ ಪ್ರಕಾರ ನಾಯಕತ್ವದ ಗುಣಗಳು ತುಂಬಾ ಚೆನ್ನಾಗಿರ್ತವೆ. ಮತ್ತೆ ಸಹೋದ್ಯೋಗಿಗಳಿಗೆ ಮಾರ್ಗದರ್ಶನವನ್ನು ತುಂಬಾ ಚೆನ್ನಾಗಿ ಕೊಡ್ತಾರೆ. ನಿರ್ಧಾರವನ್ನ ತಾಳ್ಮೆ ಮತ್ತು ಆಲೋಚನೆಯಿಂದ ತೆಗೆದುಕೊಳ್ತಕ್ಕಂಥದ್ದು ಈ ವರ್ಷ ತುಂಬಾ ಮುಖ್ಯ.
ಯಾಕಂದ್ರೆ ಆತುರದಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರಗಳು ಅವರಿಗೆ ಈ ವರ್ಷ ಸಮಸ್ಯೆಗಳು, ಸವಾಲುಗಳನ್ನೇ ಒಡ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇವೆ ಅಂತಕ್ಕಂಥದ್ದು. ಈ ವರ್ಷ ಅವರ ಆರ್ಥಿಕವಾದಂತಹ ಸ್ಥಿತಿ ಸಾಮಾನ್ಯವಾಗಿ ಮಿಶ್ರವಾಗಿರ್ತದೆ, ಅಂದ್ರೆ ಸ್ಥಿರವಾಗಿರ್ತದೆ, ಅಂತ ಏನು ಲಾಭದಾಯಕ ವರ್ಷ ಅಲ್ಲ. ಬಟ್ ಖರ್ಚುಗಳನ್ನು ಅವರು ಈ ವರ್ಷ ನಿಭಾಯಿಸ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟು. ಜಾಸ್ತಿ ಖರ್ಚು ಮಾಡ್ತಾರೆ ಈ ವರ್ಷ, ಸ್ವಲ್ಪ ಖರ್ಚು ಮಿತಿ ಇರಲಿ. ಹೂಡಿಕೆದಾರರು ಯಾರ ಇದ್ರಂದ್ರೆ ಜಾಗ್ರತೆ ವಹಿಸ್ಕೋಬೇಕು. ದೊಡ್ಡ ದೊಡ್ಡ ಹೂಡಿಕೆ ಮಾಡಬೇಕಂತಂದ್ರೆ ಒಂದು ತಜ್ಞರ ಸಲಹೆ ಪಡೆದು ಹೂಡಿಕೆ ಮಾಡ್ತಕ್ಕಂಥದ್ದು ತುಂಬಾ ಸೂಕ್ತವಾದಂಥದ್ದು. ಅಪರೂಪದ ಲಾಭಗಳಿಗಾಗಿ ನಿರೀಕ್ಷಿಸೋದ್ಕಿಂತ ಸ್ಥಿರ ಮತ್ತು ನಿರಂತರ ಆದಾಯದ ಮೂಲಗಳನ್ನ ನೀವು ಹುಡುಕಿ, ಅಂದ್ರೆ ಈ ವರ್ಷ ಸಕ್ಸಸ್ ಕಾಣ್ತೀರಾ. ಇನ್ನ ಅವರ ಒಂದು ಕುಟುಂಬ ಜೀವನ ಯಾವ ತರ ಇದೆ? 1 ನಂಬರ್ ಅಲ್ಲಿ ಜನಿಸಿರ್ತಕ್ಕಂತಹ ಒಂದು ಲೈಫ್ ಪಾತ್ ನಂಬರ್ 1 ಆಗಿರ್ತದಲ್ಲ ಅವ್ರದ್ದು ಅಂತಂದ್ರೆ ಕುಟುಂಬ ಮತ್ತು ಸ್ನೇಹಿತರೊಡನೆ ಸಂಬಂಧಗಳು ಈ ವರ್ಷ ಚೆನ್ನಾಗಾಗ್ತವೆ. ಮತ್ತೆ ನಿಮ್ಮ ಒಂದು ಭಾವನೆಗಳನ್ನ ನೀವು ಸ್ಪಷ್ಟವಾಗಿ ವ್ಯಕ್ತಪಡಿಸಬೇಕು. ಇತರರ ಭಾವನೆಗಳನ್ನು ಕೂಡ ನೀವು ಗೌರವ ಕೊಡಬೇಕು. ಮತ್ತೆ ವೈವಾಹಿಕ ಜೀವನ ಚೆನ್ನಾಗಿರ್ತದೆ ಈ ವರ್ಷ ಅವ್ರದ್ದು. ಇನ್ನ ಆರೋಗ್ಯದ ಜೀವನ ಯಾವ ತರ ಇರ್ತದೆ? 2025ರಲ್ಲಿ ಅವರ ಆರೋಗ್ಯದ ಸ್ಥಿತಿ ಚೆನ್ನಾಗಿರ್ತದೆ. ಆದ್ರೆ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಕೋಬೇಕಪ್ಪ ಅಂದ್ರೆ ಅವರು ಯೋಗ, ಧ್ಯಾನ, ಮೆಡಿಟೇಷನ್ ಮತ್ತೆ ವಿಶ್ರಾಂತಿ ಮಾಡ್ಕೊಳ್ಳೋದು, ಈ ತರ ಒಂದು ಆರೋಗ್ಯ ಶೈಲಿಯನ್ನ ಅನುಸರಿಸತಕ್ಕಂಥದ್ದು ತುಂಬಾನೇ ಮುಖ್ಯ ಆಗ್ತದೆ. ಸಾತ್ವಿಕ ಆಹಾರ ಸೇವನೆ ಮಾಡ್ತಕ್ಕಂಥದ್ದು ಕೂಡ ಒಳ್ಳೇದಾಗ್ತದೆ. ಇನ್ನ ಸಾಮಾಜಿಕ ಜೀವನ ಯಾವ ತರ ಇದೆ? ಪಾತ್ ನಂಬರ್ 1, ಸಾಮಾಜಿಕವಾಗಿ ಈ ವರ್ಷ ನಿಮಗೆ ಹೊಸ ಸಂಪರ್ಕಗಳನ್ನ ಸ್ಥಾಪಿಸಲಿಕ್ಕೆ ಮತ್ತು ಹಳೆಯ ಒಂದು ಸ್ನೇಹಗಳನ್ನ ಪುನಃ ಸ್ಥಾಪನೆ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶ. ಸಮಾಜದ ಒಂದು ಕಾರ್ಯಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ನಿಮ್ಮ ಒಂದು ನೆಟ್ವರ್ಕ್ ಅನ್ನ ಇನ್ಕ್ರೀಸ್ ಮಾಡ್ತಕ್ಕಂಥದ್ದು, ನಿಮ್ಮ ವೃತ್ತಿ ಜೀವನ ಚೆನ್ನಾಗಿ ಎಕ್ಸ್ಪ್ಯಾಂಡಿಂಗ್ ಆಗ್ತಿರ್ತಕ್ಕಂಥದ್ದು, ವೈಯಕ್ತಿಕ ಜೀವನದಲ್ಲಿ ಕೂಡ ಇದು ಹೆಲ್ಪ್ ಆಗ್ತದೆ. ನಿಮಗೆ ಈ ವರ್ಷದ ಒಂದು ಟಿಪ್ಸ್ ಅಂದ್ರೆ ಸಲಹೆ ಏನಪ್ಪಾ ಅಂತಂದ್ರೆ ತಾಳ್ಮೆ ಇರಬೇಕು, ಮತ್ತೆ ಸ್ವಲ್ಪ ಆಲೋಚನೆ ಮಾಡ್ತಕ್ಕಂತಹ ಒಂದು ವ್ಯಕ್ತಿತ್ವ ಬಳಸ್ಕೋಬೇಕು. ತ್ವರಿತ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದು, ಅದರಿಂದ ನೀವು ತೊಂದರೆಗೀಡು ಆಗ್ತೀರ. ಆತುರ ನಿರ್ಧಾರದಿಂದ ನಿಮ್ಮ ಒಂದು ಸಮಸ್ಯೆಗಳು ಜಾಸ್ತಿ ಆಗ್ತವೆ ಅಂತಕ್ಕಂಥದ್ದು. ಮತ್ತೆ ಆರ್ಥಿಕ ನಿಯಂತ್ರಣ ಅಂತಕ್ಕಂಥದ್ದು ಈ ವರ್ಷ ತುಂಬಾನೇ ಇಂಪಾರ್ಟೆಂಟ್. ಆರ್ಥಿಕವಾಗಿ ನೀವು ತುಂಬಾ ಜಾಗೃತೆಯಿಂದ ಹೂಡಿಕೆ ಮಾಡಬೇಕು ಎಲ್ಲಾದ್ರೂ ಇನ್ವೆಸ್ಟ್ ಮಾಡ್ತಿದ್ರೆ. ಮತ್ತೆ ಒಟ್ಟಾರೆ 2025 ಜನ್ಮ ಸಂಖ್ಯೆ 1ರ ವ್ಯಕ್ತಿಗಳಿಗೆ ಅವಕಾಶ ಮತ್ತು ಸವಾಲುಗಳ ಒಂದು ಸಮನ್ವಯವನ್ನ ನೀಡುತ್ತದೆ. ನಿಮ್ಮ ಸ್ವಭಾವ, ನಾಯಕತ್ವದ ಗುಣಗಳನ್ನ ಬಳಸಿಕೊಂಡು, ತಾಳ್ಮೆ ಮತ್ತು ಸಹನೆಯನ್ನು ಬಳಸಿಕೊಂಡು ಜಾಗರೂಕತೆಯಿಂದ ನೀವು ಈ ವರ್ಷವನ್ನ ಯಶಸ್ವಿಯಾಗಿ ಕಳೀರಿ ಅಂತಕ್ಕಂತಹದ್ದು ಇವತ್ತಿನ ಸಂಚಿಕೆಯಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಇವತ್ತು ಹೀಗೆ ಇನ್ನಿತರ ಹಲವು ನಂಬರ್ ಸಂಖ್ಯಾಶಾಸ್ತ್ರದೊಂದಿಗೆ ನಾನು ನಿಮ್ಮೊಟ್ಟಿಗೆ ಮತ್ತೆ ಬರಲಿದ್ದೇನೆ. ಈ ಕೂಡಲೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಶನ್ ಅಲ್ಲಿ ಬರ್ತಿರ್ತವೆ. ಧನ್ಯವಾದಗಳು.